ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಬರುತ್ತಾ ಬರೋದಿಲ್ವಾ, ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳಿದ್ದಕ್ಕೆ ಅವರು ಫುಲ್ ಗರಂ ಆಗಿದ್ದಾರೆ. ಹಾಗಿದ್ರೆ ಯಾಕೆ ಗರಂ ಆಗಿದ್ದಾರೆ, ಹಣ ಹಾಕ್ತಾರಂತ ಇಲ್ವಂತ, ಯಾವಾಗ ಬರಬಹುದು, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿನ್ನೆ ನ್ಯೂಸ್ ಚಾನೆಲ್ಸ್ಗಳು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ, ಮೇಡಮ್ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಲೇಟಾಗಿ ಬರುತ್ತಿದೆಯಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅದಕ್ಕೆ ರಿಪ್ಲೈನ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ಒಂದು ಮಂತ್ ನಾವು ಹಣ ಹಾಕಿಲ್ಲ ಅಂದರೆ ಮುಂದಿನ ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬರೋದೇ ಇಲ್ಲ, ಕ್ಯಾನ್ಸಲ್ ಆಗಿಬಿಟ್ಟಿದೆ ಅಂತ ಪ್ರತಿಪಕ್ಷಗಳು ಅಂದರೆ ಬಿ ಜೆ ಪಿಯವರು ಅಥವಾ ಜೆ ಡಿ ಎಸ್ ಅವರು ಕಾಲೆಳೀತಾರೆ. ಇನ್ನೊಂದು ಕಡೆ ಪ್ರತಿದಿನ ನನಗೆ ಐನೂರು ಜನ ಕಾಲ್ ಮಾಡ್ತಾರೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ. ನಾನು ಅವರೆಲ್ರಿಗೂ ಕೂಡ ಸಮಾಧಾನ ಮಾಡಬೇಕು, ಇಲ್ಲಮ್ಮ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಣ ಹಾಕ್ತೀವಿ, ನಾವು ವಚನ ಭ್ರಷ್ಟರಾಗೋದಿಲ್ಲ, ನೀವು ಏನು ಮಾತು ಕೊಟ್ಟಿದ್ದೀವಿ ಅದು ನಮಗೆ ನೆನಪಿದೆ, ಗೃಹಲಕ್ಷ್ಮಿ ಹಣ ಬರುತ್ತೆ ಹಾಕ್ತೀವಿ ಅಂತ ನಾನು ಅವ್ರಿಗೆ ಧೈರ್ಯನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಹೇಳಿದ್ದಾರೆ, ಇವಾಗ ನಿಮಗೆ ಒಂದನೇ ತಾರೀಕು ಸಂಬಳ ಅಂದರೆ ಪ್ರತಿ ತಿಂಗಳು ಒಂದನೇ ತಾರೀಕು ಕರೆಕ್ಟಾಗಿ ಬಂದುಬಿಡುತ್ತಾ, ಒಂದೆರಡು ಮೂರು ದಿನ ಲೇಟ್ ಆಗುತ್ತಲ್ವಾ ಅಂತ ಕೇಳಿದ್ದಾರೆ. ಸೊ ನ್ಯೂಸ್ ಚಾನಲ್ಸ್ಗಳು ಹೋಗಿದ್ರಲ್ಲ ಅವರು ತುಂಬ ಖಡಕ್ಕಾಗಿ ಅವರಿಗೆ ರಿಪ್ಲೈನ ಕೊಟ್ಟಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ದಾರೆ ಅಂದರೆ, ಮೇಡಮ್ ನಮಗೆ ಐದನೇ ತಾರೀಕು ಅಂತ ಹೇಳಿದ್ರೆ ಐದನೇ ತಾರೀಕು ಪಟ್ ಅಂತ ಸಂಬಳ ಬಂದ್ಬಿಡುತ್ತೆ ಅಂತ ಹೇಳಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನಮಗೆ ಸ್ವಲ್ಪ ಕೋಪ ಅಂದರೆ ಕೋಪದಲ್ಲಿ ಆನ್ಸರ್ನ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ಸರ್ಕಾರಿ ಸಂಸ್ಥೆಗಳಲ್ಲಿ ಸರ್ಕಾರಿ ನೌಕರರು ಯಾರು ಇರ್ತಾರೆ, ಈ ಹಿಂದೆ ಸರ್ಕಾರದಲ್ಲೂ ಕೂಡ ಈಗ ನಮ್ಮ ಸರ್ಕಾರದಲ್ಲೂ ಕೂಡ ಪ್ರತಿ ತಿಂಗಳು ಸಂಬಳ ಕರೆಕ್ಟಾಗಿ ಬರೋದಿಲ್ಲ. ಒಂದು ಸಲ ಒಂದು ತಿಂಗಳದ್ದು ಬಂತು ಅಂದರೆ ಇನ್ನೊಂದು ಸಲ ಎರಡು ತಿಂಗಳು ಹಣ ಬರುತ್ತೆ, ಕೆಲವು ಸಲ ಮೂರು ತಿಂಗಳು ಆದಮೇಲೆ ಅಮೌಂಟ್ ಅಂದರೆ ಸ್ಯಾಲ್ರಿ ಬರುತ್ತೆ. ಗೃಹಲಕ್ಷ್ಮಿ ಹಣನೂ ಕೂಡ ಅದೇ ರೀತಿ. ಈಗ ಜನವರಿ ಪೂರ್ತಿ ಕೆಲಸ ಮಾಡಿದ್ರೆ ಫೆಬ್ರವರಿಲಿ ಹೇಗೆ ನಾವು ಸಂಬಳನ ಕೊಡ್ತೀವೋ ಗೃಹಲಕ್ಷ್ಮಿ ಕೂಡ ಅದೇ ರೀತಿ ಈ ತಿಂಗಳು ಅಮೌಂಟು, ಈಗ ನಾವು ಏನು ಹೇಳ್ತಿದ್ದೀವಿ ಜನವರಿ ತಿಂಗಳು ಅಮೌಂಟು ನಿಮಗೆ ಫೆಬ್ರವರಿಲಿ ಬರುತ್ತೆ, ಅಕ್ಟೋಬರ್ ತಿಂಗಳು ನವೆಂಬರಲ್ಲಿ ಬರಬೇಕು, ನವೆಂಬರ್ ತಿಂಗಳು ಹಣ ಡಿಸೆಂಬರಲ್ಲಿ ಬರಬೇಕು. ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಹಣನ ಕರೆಕ್ಟಾಗಿ ನಾವು ಹಾಕೋಕ್ಕೆ ಆಗ್ತಾ ಇಲ್ಲ ಅಂತ ಅವರು ಹೇಳಿದ್ದಾರೆ. ಆದರೆ ಬೇರೆ ಜನಗಳೆಲ್ಲ ಯಾವ ರೀತಿ ಹೇಳ್ತಿದ್ದಾರೆ ಅಂದರೆ, ಈಗ ಚುನಾವಣೆ ಟೈಮಲ್ಲಿ ಅವತ್ತಿನ ಅವತ್ತಿನ ತಿಂಗಳಿನ ಹಣ ಅವತ್ತೇ ಹಾಕ್ಬಿಟ್ರಿ ಮೇ ತಿಂಗಳಲ್ಲಿ, ಆವಾಗ ನಿಮಗೆ ಯಾವುದೂ ನೆನಪಿರ್ಲಿಲ್ವಾ ಅಂತ ಸ್ವಲ್ಪ ಜನ ಕಮೆಂಟ್ ಮಾಡ್ತಿದ್ದಾರೆ, ಸ್ವಲ್ಪ ಬೈತಾ ಇದ್ದಾರೆ. ಸರ್ಕಾರದ ಹತ್ರ ದುಡ್ಡಿದೆಯೋ ಇಲ್ವೋ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿ ಒಂದು ಕಡೆ ಉಳ್ಕೊಂಡಿದೆ. ಯಾಕಂದರೆ ದುಡ್ಡಿದೆ ಅಂತ ಲಕ್ಷ ಸಿ ಎಂ ಸಿದ್ದರಾಮಯ್ಯ ಅವರೇ ಎರಡು ಮೂರು ಸಲ ಹೇಳಿದ್ದಾರೆ, ಸರ್ ಗ್ಯಾರಂಟಿ ಯೋಜನೆಗಳಿಗೆ ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನಮ್ಮ ಹತ್ರ ಎಲ್ಲ ರೀತಿಯ ಹಣದ ವ್ಯವಸ್ಥೆ ಇದೆ, ನಾವು ಐದು ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಐವತ್ತೆರಡು ಸಾವಿರ ಕೋಟಿನ ಬಜೆಟಲ್ಲಿ ಸಪ್ರೇಟಾಗಿ ಎತ್ತಿಟ್ಟಿದ್ದೀವಿ, ಹಣ ತೊಂದರೆ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಮ್ಮ ಹತ್ರ ಹಣ ಇದೆ ಅಲ್ವಾ, ಹಣ ತೊಂದರೆ ಇಲ್ಲ ತಾನೇ, ಪ್ರತಿ ತಿಂಗಳು ಕರೆಕ್ಟಾಗಿ ಹಾಕಿ, ಎಲ್ಲ ಯೋಜನೆಗಳದ್ದು ಹಣ ಯಾಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಾ, ಹಣ ಇದ್ದರೆ ಹಾಕ್ಬಿಡ್ಬೇಕಲ್ವಾ ಅಂತ ಒಂದಷ್ಟು ಜನ ಇದ್ರ ಬಗ್ಗೆ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ಸಿ ಎಂ ಸಿದ್ದರಾಮಯ್ಯ ಆಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಿದ್ದಾರೆ ಗ್ಯಾರಂಟಿ ಯೋಜನೆಗಳಿಗೆ ಹಣದ ತೊಂದರೆ ಇಲ್ಲ, ನಮ್ಮ ಹತ್ರ ಹಣ ಇದೆ, ನಾವು ಖಂಡಿತವಾಗ್ಲೂ ಹಾಕ್ತೀವಿ ಅಂತ. ನಂದು ಕೂಡ ಸೇಮ್ ಪ್ರಶ್ನೆ, ನಿಮ್ಮದು ಕೂಡ ಸೇಮ್ ಪ್ರಶ್ನೆ ಆಗಿರುತ್ತೆ. ಸರ್ಕಾರದ ಹತ್ರ ಹಣ ಇದೆ ಅಂದಮೇಲೆ ಯಾಕೆ ಇಷ್ಟು ತಡ ಮಾಡ್ತಿದ್ದಾರೆ?
ಗೃಹಲಕ್ಷ್ಮಿದು ಹದಿನಾಲ್ಕು, ಹದಿನೈದು ಮತ್ತು ಈ ತಿಂಗಳದ್ದು ಸೇರಿಸ್ಕೊಂಡ್ರೆ ಹದಿನಾರನೇ ಕಂತಿನ ಹಣ, ಒಟ್ಟು ಮೂರು ತಿಂಗಳದ್ದು ಬರಬೇಕು. Annabhagya ಯೋಜನೆ ಅಡಿಯಲ್ಲಿ ನಿಮಗೆ ಕೆಲವರಿಗೆ August, September, October, November, December ಐದು ಆರು ತಿಂಗಳ ಹಣ ಕೂಡ ಬರಬೇಕು. ಇನ್ನು ಯುವನಿಧಿ ವಿಚಾರಕ್ಕೆ ಬರೋದಾದರೆ ಯುವನಿಧಿ ಅಪ್ಲಿಕೇಶನ್ ಹಾಕಿರೋರ ಸಂಖ್ಯೆ ಒಂದು ಕೋಟಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನ ಅಷ್ಟೇ. ಅವ್ರದ್ದು ಕೂಡ ಅಕ್ಟೋಬರ್ ತಿಂಗಳ ಹಣ ಸ್ವಲ್ಪ ಜನಕ್ಕೆ ಹಾಕಿದ್ದಾರೆ. ಅವ್ರಿಗೆ ಯಾಕೆ ಹಾಕಿದ್ರು ಆ ಟೈಮಲ್ಲಿ ಅಂದರೆ ಎಲೆಕ್ಷನ್ ಪರ್ಪಸ್ಗೋಸ್ಕರ ಸ್ವಲ್ಪ ಜನಕ್ಕೆ ಹಾಕಿ ಮಿಕ್ದವ್ರಿಗೆ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಇನ್ನು ನವೆಂಬರ್ ತಿಂಗಳ ಹಣ ಕೂಡ ಬರಬೇಕು. ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಮೂರು ಗ್ಯಾರಂಟಿ ಯೋಜನೆಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿದೆ. ಇನ್ನು ಹಣ ತೊಂದರೆ ಏನಾದರೂ ಇದೆಯಾ ಅಂತ ಕೇಳೋದಾದ್ರೆ ಇಲ್ಲ, ನಮಗೆ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಹಣ ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಯಾವ ಯೋಜನೆಯದು ಕೂಡ ಕರೆಕ್ಟಾಗಿ ಹಣ ಬಿದ್ದೇ ಇಲ್ಲ. ಎಲ್ಲ ಕಂತಿಂದು ಎಲ್ಲ ಯೋಜನೆಗಳಲ್ಲೂ ಕೂಡ ಹಣ ಬಾಕಿ ಉಳಿಸ್ಕೊಂಡಿದ್ದಾರೆ. ಸರ್ಕಾರ ಯಾಕೆ ಈ ರೀತಿ ಮಾಡ್ತಿದ್ಯೋ ಅಂತ ಗೊತ್ತಿಲ್ಲ. ಇನ್ನು ಹದಿನೈದನೇ ಕಂತಿನ ವಿಚಾರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳಿದ್ಕೆ ಈ ರೀತಿಯಾಗಿ ಅವರು ಕೋಪಗೊಂಡು ಆನ್ಸರ್ನ ಕೊಟ್ಟಿದ್ದಾರೆ. ಅದರಲ್ಲಿ ಅವ್ರು ಕೊಟ್ಟಿರೋ ಒಂದು ಧೈರ್ಯದ ಮಾತು ಏನಪ್ಪಾ ಅಂದ್ರೆ, ನಾವು ನುಡಿದಂತೆ ನಡೆದ ಸರ್ಕಾರ ವಚನ ಭ್ರಷ್ಟರಾಗೋದಿಲ್ಲ, ಗೃಹಲಕ್ಷ್ಮಿ ಹಣನ ಹಾಕೇ ಹಾಕ್ತೀವಿ, ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ತಿಳಿಸಿದ್ದಾರೆ. ಕಳೆದ ವಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಾಲ್ಕೈದು ದಿನಗಳಲ್ಲಿ ಆ ಖಾತೆಗಳಿಗೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ರು. ನಾನು ಒಂದು ಸ್ವಲ್ಪ ಕಡೆ ವಿಚಾರಿಸಿರೋ ಪ್ರಕಾರ ಸರ್ಕಾರದ ಕಡೆಯಿಂದ ಇನ್ನೂ ಕೂಡ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಯಾವುದೇ ಮಹಿಳೆಯರ ಖಾತೆಗೆ ಕೂಡ ಹಣ ಬಂದಿಲ್ಲ. ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತೆ ಹಣ ಯಾವಾಗ ಬಿಡುಗಡೆ ಮಾಡ್ತೀವಿ ಅಥವಾ ಯಾವಾಗ ಖಾತೆಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿನ ತಿಳಿಸಿರೋದಿಲ್ಲ. ಕೇವಲ ಅವರು ಜನವರಿ ತಿಂಗಳು ಹಣ ಫೆಬ್ರವರಿಯಲ್ಲಿ ಬರುತ್ತೆ, ಒಂದು ತಿಂಗಳು ಲೇಟ್ ಆಗಿದೆ, ಆದಷ್ಟು ಬೇಗ ಹಾಕ್ತೀವಿ ಅನ್ನೋದಷ್ಟೇ ಹೇಳಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ವಿಚಾರವಾಗಿ ನಿನ್ನೆ ನಡೆದಂತಹ ಒಂದು ಮಾತುಕತೆ ಮತ್ತು ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching friends.